ಹಾಯ್, ಹಲೋ, ನಮಸ್ಕಾರ. Kavita Uppar ವ್ಲಾಗ್ಸ್ಗೆ ಸ್ವಾಗತ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಈ ವಿಡಿಯೋದಲ್ಲಿ ಶಿವರಾತ್ರಿಯ ವಿಶೇಷ ಮತ್ತು ಅದರ ಮಹತ್ವವನ್ನು ನೋಡೋಣ. ಮಹಾಶಿವರಾತ್ರಿ ಅದರ ಮಹತ್ವ ಮತ್ತು ವಿಶೇಷತೆ. ಮಹಾಶಿವರಾತ್ರಿ hindu ಧರ್ಮದ ಅತ್ಯಂತ ಪವಿತ್ರ ಮತ್ತು ಪ್ರಭಾವಶಾಲಿ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಶಿವನ ಆರಾಧನೆಗೆ ಮೀಸಲಾಗಿರುವ ದಿನವಾಗಿದ್ದು, ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವನ್ನು ಭಾರತ ಹಾಗೂ ಇತರ ಹಲವಾರು ದೇಶಗಳಲ್ಲಿ ಭಕ್ತಿ ಭಾವದಿಂದ ಆಚರಿಸಲಾಗುತ್ತದೆ. ಶಿವರಾತ್ರಿಯು ವೈದಿಕ ಹಾಗೂ ಪೌರಾಣಿಕ ಮಹತ್ವವನ್ನು ಹೊಂದಿದ್ದು, ಇದನ್ನು ಆಧ್ಯಾತ್ಮಿಕ ಬೆಳವಣಿಗೆಯ ಹಬ್ಬವೆಂದು ಪರಿಗಣಿಸಲಾಗುತ್ತದೆ. ಶಿವರಾತ್ರಿಯ ಪೌರಾಣಿಕ ಮಹತ್ವ. ಶಿವಪಾರ್ವತಿಯ ವಿವಾಹ. shiva ಮತ್ತು ಪಾರ್ವತಿಯ ವಿವಾಹ ದಿನವೆಂದು ಶಿವರಾತ್ರಿಯನ್ನು ವಿಶೇಷವಾಗಿ ಗೌರವಿಸಲಾಗುತ್ತದೆ. ಪಾರ್ವತಿ ದೇವಿ ಶಿವನನ್ನು ಪತಿ ಮಾಡಿಕೊಳ್ಳಲು ಕಠಿಣ ತಪಸ್ಸು ಮಾಡಿದ ಬಳಿಕ ಶಿವನು ಅವರ ಪ್ರೇಮವನ್ನು ಒಪ್ಪಿಕೊಂಡು ವಿವಾಹವಾದನೆಂದು ಕಥೆಯಿದೆ. ಈ ಕಾರಣದಿಂದಲೂ ಈ ದಿನವನ್ನು ವಿಶೇಷವಾಗಿ ಸಂಭ್ರಮಿಸಲಾಗುತ್ತದೆ. ಶಿವಲಿಂಗ ರೂಪದ ಪ್ರಕಟಣೆ. ಶಿವನ ಮಹತ್ವವನ್ನು ಪ್ರತಿಪಾದಿಸುವ ಮತ್ತೊಂದು ದಂತಕಥೆ ಪ್ರಕಾರ ಮಹಾದೇವನು ಈ ದಿನ ಅದ್ಭುತ ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾದರು. ವಿಷ್ಣು ಮತ್ತು ಬ್ರಹ್ಮ ದೇವರು ಪರಸ್ಪರ ಯಾರು ಶ್ರೇಷ್ಠ ಎಂಬುದಾಗಿ ವಾದಿಸುತ್ತಿದ್ದಾಗ ಶಿವನು ಅನಂತ ಜ್ಯೋತಿರ್ಲಿಂಗದ ರೂಪದಲ್ಲಿ ಉದ್ಭವಿಸಿದನೆಂಬ ನಂಬಿಕೆ ಇದೆ. ಸಮುದ್ರ ಮಂಥನ ಮತ್ತು ಶಿವನ ವಿಷಪಾನ. ಭಗವಾನ್ ಶಿವನು ಲೋಕ ಕಲ್ಯಾಣಕ್ಕಾಗಿ ಮಾಡಿದ ಅಪ್ರತಿಮ ತ್ಯಾಗಗಳಲ್ಲಿ ಸಮುದ್ರ ಮಂಥನ ಸಮಯದಲ್ಲಿ ಹಾಲಾಹಲ ವಿಷವನ್ನು ಪಾನ ಮಾಡಿದ ಘಟನೆಯು ಶಿವರಾತ್ರಿಯೊಂದಿಗೆ ಸಂಬಂಧಿಸಿದೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಂಥಿಸುತ್ತಿದ್ದಾಗ ಮೊದಲು ಭಯಾನಕವಾದ ವಿಷ ಹೊರಬಂತು. ಈ ವಿಷದಿಂದ ಪ್ರಪಂಚವೇ ನಾಶವಾಗುವ ಸಾಧ್ಯತೆ ಇದ್ದುದರಿಂದ ಶಿವನು ಅದನ್ನು ಕುಡಿದು ತನ್ನ ಕಂಠದಲ್ಲಿ ಉಳಿಸಿಕೊಂಡರು. ಇದರಿಂದ ಶಿವನಿಗೆ ನೀಲಕಂಠ ಎಂಬ ಹೆಸರು ದೊರಕಿತು. ಶಿವನ ಈ ಪರಮ ತ್ಯಾಗವನ್ನು ಸ್ಮರಿಸಲು ಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಶಿವರಾತ್ರಿಯ ಆಚರಣೆಗಳು. ಶಿವರಾತ್ರಿ ಹಬ್ಬದ ಆಚರಣೆಗಳು ಪ್ರತಿ hindu ಕುಟುಂಬಗಳಲ್ಲಿ ವಿಶೇಷವಾಗಿ ನಡೆಸಲಾಗುತ್ತದೆ. ಭಕ್ತರು ಈ ದಿನ ಶಿವನನ್ನು ಪುಣ್ಯ ಭಾವದಿಂದ ಆರಾಧಿಸುತ್ತಾರೆ. ಈ ಹಬ್ಬದ ಆಚರಣೆ ಸಾಮಾನ್ಯವಾಗಿ ಹೀಗೆ ಸಾಗುತ್ತದೆ. ಉಪವಾಸ. ಶಿವರಾತ್ರಿಯಂದು ಭಕ್ತರು ಪೂರ್ಣ ದಿನ ಉಪವಾಸವಿದ್ದು ಯಾವುದೇ ಆಹಾರ ಸೇವನೆ ಮಾಡದೆ ಶಿವನ ಆರಾಧನೆ ಮಾಡುತ್ತಾರೆ. ಕೆಲವರು ಮಾತ್ರ ಫಲಹಾರ ಹಾಗೂ ಹಾಲು ಕುಡಿಯುತ್ತಾರೆ. ಇದು ದೇಹ ಶುದ್ಧೀಕರಣದೊಂದಿಗೆ ಮನಸ್ಸು ದೈವ ಭಕ್ತಿಯತ್ತ ಕೇಂದ್ರಿಸಲಾಗುತ್ತದೆ. ಜಾಗರಣೆ. ಶಿವರಾತ್ರಿಯ ಜಾಗರಣೆಗೆ ಮೀಸಲಾಗಿದ್ದು, ಭಕ್ತರು ಈ ರಾತ್ರಿಯು ಶಿವನಿಗೆ ಸಮರ್ಪಿತವಾದುದೆಂದು ನಂಬುತ್ತಾರೆ. ಶಿವನ ಬಗ್ಗೆ ಕೀರ್ತನೆ ಮಾಡುವುದರಿಂದ, ಭಜನೆಗಳಲ್ಲಿ ತೊಡಗುವುದರಿಂದ ಮತ್ತು ಪುರಾಣಗಳನ್ನು ಪಠಿಸುವುದರಿಂದ ದೇವರ ಕೃಪೆಯನ್ನು ಪಡೆಯಬಹುದು. ಅಭಿಷೇಕ ಮತ್ತು ಶಿವಪೂಜೆ. ಶಿವರಾತ್ರಿಯಂದು ಭಕ್ತರು ಶಿವಲಿಂಗವನ್ನು ಅಭಿಷೇಕ ಮಾಡುವ ಸಂಪ್ರದಾಯವಿದೆ. ಶಿವನ ಅಭಿಷೇಕದಲ್ಲಿ ಈ ಐದು ಪದಾರ್ಥಗಳು ಬಳಸುವುದು ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಹಾಲು ಆರೋಗ್ಯ ಮತ್ತು ಶಾಂತಿಯ ಸಂಕೇತ. ಮೊಸರು ಸಂತೋಷ ಮತ್ತು ಧೈರ್ಯದ ಸಂಕೇತ. ತುಪ್ಪ ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ. ಜೇನು ಮಧುರ ಜೀವನಕ್ಕಾಗಿ. ಗಂಗಾಜಲ ಪವಿತ್ರತೆ ಮತ್ತು ಆಧ್ಯಾತ್ಮಿಕ ಶುದ್ಧತೆ. ಇವುಗಳಿಂದ ಶಿವನ ಅಭಿಷೇಕ ಮಾಡುವುದು ವಿಶೇಷ ಪಾವನವೆಂದು ಪರಿಗಣಿಸಲಾಗುತ್ತದೆ. ಜೊತೆಗೆ ಬಿಲ್ವಪತ್ರೆಯನ್ನು ಸಮರ್ಪಿಸುವುದು ಶಿವನಿಗೆ ಅತ್ಯಂತ ಪ್ರಿಯವೆಂದು ಪುರಾಣಗಳು ಹೇಳುತ್ತವೆ. ಮಂತ್ರ ಜಪ ಮತ್ತು ಧ್ಯಾನ. ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಶಿವರಾತ್ರಿಯಂದು ನಿರಂತರ ಜಪ ಮಾಡುವುದು ಅತ್ಯಂತ ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ಈ ಮಂತ್ರ ಜಪದಿಂದ ಮನಸ್ಸು ಶುದ್ಧಗೊಳ್ಳುವಂತೆ ಮಾಡಬಹುದು. ಜೊತೆಗೆ ಶಿವನ ಧ್ಯಾನ ಮಾಡುವುದರಿಂದ ಆತ್ಮೀಯ ಶಕ್ತಿ ದೊರಕುತ್ತದೆ. ಶಿವರಾತ್ರಿಯ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಅರ್ಥ. ಶಿವರಾತ್ರಿಯ ಹಬ್ಬವು ಕೇವಲ ಪೌರಾಣಿಕ ಮಹತ್ವವನ್ನು ಮಾತ್ರ ಹೊಂದಿರುವುದಿಲ್ಲ, ಇದು ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಮಹತ್ವವಾಗಿದೆ. ಆ ಆಧುನಿಕ ವಿಜ್ಞಾನ ಮತ್ತು ಶಿವರಾತ್ರಿ. ಹವಾಮಾನ ವೈಜ್ಞಾನಿಕವಾಗಿ ಈ ದಿನ ಚಂದ್ರನ ಆಧಿಪತ್ಯವು ಗಟ್ಟಿಯಾಗಿ ಉಂಟಾಗುತ್ತದೆ. ಇದು ಮಾನವನ ಮನಸ್ಸಿಗೆ ವಿಶೇಷ ಶಕ್ತಿಯನ್ನು ಒದಗಿಸುತ್ತದೆ. ಉಪವಾಸದಿಂದ ದೇಹದ ಡಿಟಾಕ್ಸಿಫಿಕೇಶನ್ ಆಗುತ್ತದೆ ಹಾಗೂ ಆರೋಗ್ಯಕರ ಶಕ್ತಿಯನ್ನು ನೀಡುತ್ತದೆ. ಆಧ್ಯಾತ್ಮಿಕ ಮಹತ್ವ. ಶಿವರಾತ್ರಿಯಂದು ಮೆದುಳಿನ ಶಕ್ತಿಯು ಗರಿಷ್ಠ ಮಟ್ಟದಲ್ಲಿರುತ್ತದೆ. ಇದನ್ನು ಸೂಕ್ತ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳಲು ಜ್ಞಾನ, ಭಕ್ತಿಯ ಅವಶ್ಯಕತೆ ಇದೆ. ರಾತ್ರಿ ಇಡೀ ಜಾಗರಣೆಯಿಂದ ನಾವು ಎಚ್ಚರತೆ ಹಾಗೂ ಆಧ್ಯಾತ್ಮಿಕ ಕಥೆಗಳನ್ನು ಹೆಚ್ಚಿಸಬಹುದು. ಶಿವರಾತ್ರಿಯ ಸಂದೇಶ. ಶಿವರಾತ್ರಿ ನಮಗೆ ವಿವಿಧ ಜೀವನ ಪಾಠಗಳನ್ನು ಕಲಿಸುತ್ತದೆ. ತ್ಯಾಗ ಮತ್ತು ಸೇವಾ ಭಾವನೆ. ಶಿವನು ತನ್ನ ಸ್ವಾರ್ಥವನ್ನು ತ್ಯಜಿಸಿ ಲೋಕದ ಕಲ್ಯಾಣಕ್ಕಾಗಿ ವಿಷಪಾನ ಮಾಡಿದಂತೆ ನಾವು ಸಹ ಪರೋಪಕಾರಿ ಜೀವನ ನಡೆಸಬೇಕು. ಭಕ್ತಿ ಮತ್ತು ಶ್ರದ್ಧೆ. ಭಕ್ತಿಯು ಮನಸ್ಸಿನ ಶುದ್ಧತೆಗೆ ಸಹಾಯ ಮಾಡುತ್ತದೆ. ಶಿವನಂತೆ ನಾವು ಜೀವನದಲ್ಲಿ ಶ್ರದ್ಧೆಯನ್ನು ಹೆಚ್ಚಿಸಬೇಕು. ಆತ್ಮಶುದ್ಧಿ ಮತ್ತು ಸಾತ್ವಿಕತೆ. ಶಿವರಾತ್ರಿ ನಮಗೆ ಕೇವಲ ಹೊರಗಿನ ಆಚರಣೆಗಳ ಬಗ್ಗೆ ಮಾತ್ರ ತಿಳಿಸುವುದಿಲ್ಲ, ಇದು ನಮ್ಮ ಆತ್ಮವನ್ನು ಶುದ್ಧಗೊಳಿಸುವ ಒಂದು ಪಾಠವಾಗಿದೆ. ಶಿವರಾತ್ರಿಯು ಕೇವಲ ಹಬ್ಬವಲ್ಲ, ಇದು ಜೀವನದ ಬಗ್ಗೆ ಪರಿಗಣನೆ ನಡೆಸುವ ಒಂದು ವಿಶೇಷ ಸಮಯವಾಗಿದೆ. ಈ ಹಬ್ಬದ ಆಚರಣೆ ನಮಗೆ ಶ್ರದ್ಧಾ, ಭಕ್ತಿ ಮತ್ತು ಧೈರ್ಯವನ್ನು ನೀಡುತ್ತದೆ. ಶಿವನ ಅನುಗ್ರಹವು ಪಡೆಯಲು ಈ ಹಬ್ಬವನ್ನು ಮನಃಪೂರ್ವಕ ಆಚರಿಸುವುದು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ಶಿವರಾತ್ರಿಯ ಮಹತ್ವವನ್ನು ಆಳವಾಗಿ ಅರ್ಥ ಮಾಡಿಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ನಿಜವಾದ ಭಕ್ತಿಯ ಸಂಕೇತ. ಓಂ ನಮಃ ಶಿವಾಯ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.